ನಮಸ್ಕಾರ ಗೆಳೆಯರೇ, welcome to my YouTube channel. ನಾವು ನಿಮ್ಮ ಪ್ರೀತಿಯ ರಾಜಾರಾಣಿ. ಇವತ್ತಿನ ಬ್ಲಾಗ್ ಬಂದು ಶ್ರೀ ವೀರಭದ್ರ ಸ್ವಾಮಿಯ ಜಾತ್ರೆ ಮಹೋತ್ಸವ. ನನಗೂ ತುಂಬ ವರ್ಷದಿಂದ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು, ನಾನು ಅಲ್ಲಿ ಹೋಗಬೇಕು, ನೈಟಲ್ಲಿ ಕೊಂಡ ತುಳಿಬೇಕು ಅನ್ನೋದು. ಅದು ಹೋದ ವರ್ಷ ಹೋಗಿದ್ದೆ, ಈ ವರ್ಷ ಹೋದ ವರ್ಷವೂ ಕೊಂಡದಲ್ಲಿ ಹೋಗಿದ್ದೆ, ಈ ವರ್ಷ ನೆರವೇರ್ತಾ ಇದೆ. ಸೊ ಬನ್ನಿ ಕೊಂಡಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೋದ್ವಿ. ಫಸ್ಟು ಕೊಂಡಕ್ಕೆ ಹೋಗಲಿಲ್ಲ, ಕೊಂಡ ನೋಡಿದ್ವಿ, ಉರಿತಾ ಇತ್ತು. ಅಷ್ಟೊತ್ತಲ್ಲಿ ದೇವಸ್ಥಾನ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಗುಡಿ ಒಳಗಡೆ ಹೋದ್ವಿ. ವೀರಭದ್ರ ಸ್ವಾಮಿ ನಮ್ಮಪ್ಪ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳ್ಬಿಟ್ಟು ಆಶೀರ್ವಾದ ತೊಗೊಂಡು ಸೀದಾ ಬಂದ್ವಿ. ಬರ್ಬೇಕಾದ್ರೆ ಕೊಂಡ ಉರಿತಾನೇ ಇತ್ತು. ಇನ್ನೂ ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ ಅಂತ ಕೇಳಿದಾಗ ಎಲ್ಲ ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೆರಡು ಗಂಟೆ ಅಂತ ಹೇಳಿದ್ರು. ಸೊ ಇಲ್ಲಿನ ಪದ್ಧತಿ ಹಳೆ ಕಾಲದ ಪದ್ಧತಿ ಇದೇ ಥರ ಇರ್ಬೋದೇನೋ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ಇದು ನಂದು ಎಷ್ಟೋ ವರ್ಷದ ಕನಸು ಬಿಡಿ. ಆಮೇಲೆ ಶ್ರೀ ವೀರಭದ್ರ ಸ್ವಾಮಿನ ಮೂರು ರೌಂಡು ಪ್ರದಕ್ಷಿಣೆ ಹಾಕ್ತಾರೆ ಇಲ್ಲಿ. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಅಲ್ಲಿ ನೋಡಿ ಯಾವ ಥರ ಇದೆ ಪ್ರದಕ್ಷಿಣೆ ಅಂತ. ವಾದ್ಯಗಳ ಸಮೇತ ಪ್ರದಕ್ಷಿಣೆ ಹಾಕಿ ಮೂರು ರೌಂಡ್ ಪ್ರದಕ್ಷಿಣೆ ಹಾಕ್ತಾರೆ. ಸಖತ್ತಾಗಿತ್ತು ಮಾತ್ರ. ನಾವು ಈ ವರ್ಷನೇ ನೈಟು ಹೋಗಿ ನೋಡಿದ್ವಿ. ಹೋದ ವರ್ಷ ನೋಡಿದ್ವಿ, ಬಟ್ ಆದರೆ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಈ ವರ್ಷದಿಂದ ಯೂಟ್ಯೂಬ್ ಚಾನಲ್ ಮಾಡೋಣ ಅಂತ ಹೇಳ್ಬಿಟ್ಟು ಸಣ್ಣದೊಂದು ಮಾಡ್ತಾಯಿದ್ವಿ. ಆಮೇಲೆ ಮೂರು ರೌಂಡ್ ಪ್ರದಕ್ಷಿಣೆ ಹಾಕ್ತಾರೆ. ಹಾಂ, ಆರತಿಗಳು ನೋಡಿದ್ರೆ ಅಂತೂ ತುಂಬ ಖುಷಿಯಾಗುತ್ತೆ. ಅಷ್ಟರಲ್ಲಿ ಕೆಂಡ ಎಲ್ಲ ಕ್ಲೀನಾಗಿ ಅಳ್ತಾಯಿದ್ರು. ಅಳ್ಳಿ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗಿದ್ವಿ. ನನಗೂ ಒಂದೇ ಒಂದು ಆಸೆ ಅಂದರೆ ಏನಂದರೆ ಆ ಧ್ವಜ ಕುಣಿಸ್ಬೇಕು ಅಂತ ಆಸೆ ಬಸವಣ್ಣಂದು. ಬಟ್ ಆದರೆ ನಮ್ಮ ಕೈಲೆಲ್ಲ ಕೊಡಲ್ಲ, ಕೊಡ್ತಾರೆ ಕೊಡಲ್ಲ ಅಂತಲ್ಲ, ಅಲ್ಲಿ ಸ್ವಲ್ಪ ದೊಡ್ಡವರಿದ್ದರೆ ನಡೀತೈತೆ ಅಂತ ಹೇಳ್ಬಿಟ್ಟು ಅದು ಈ ಥರ ಮಾಡ್ತಾರೆ. ಸೊ ಕೊಂಡ ರೆಡಿ ಆಯಿತು. ಕೊಂಡದಲ್ಲಿ ಹೋಗೋಣ ಅಂತೂ ನನಗಂತೂ ತುಂಬ ಆಸೆ. ಕೊಂಡದಲ್ಲಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಬಂದು ಹಾ ರುದ್ರ ವೀರಭದ್ರ ಅಂತ ಹೇಳ್ಬಿಟ್ಟು ಅದೇನೇನೋ ಹೇಳ್ತಾರೆ, ಸಖತ್ತಾಗಿರುತ್ತೆ ಮಾತ್ರ. ನೋಡಿ ಇವರು ಬಾ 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 ಬಾ. ಮೂರು ರೌಂಡ್ ಪ್ರದಕ್ಷಿಣೆ ಹಾಕ್ಲೇಬೇಕು. ಮೂರನೇ ರೌಂಡ್ ಕರೆಕ್ಟಾಗಿ ನಿಂತ್ಕೊತಾರಲ್ಲಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನದ ಜಾತ್ರೆ ನಿಜ. ಬಾ. ಹಾಂ ನೋಡಿ, ಕೆಂಡ ನೋಡಿದ್ರೆ ತುಂಬ ಭಯನೇ ಆಗ್ತೈತೆ. ಆದರೂ ವೀರಭದ್ರ ಸ್ವಾಮಿ ಇದ್ದಾರೆ, ಏನು ಭಯ ಪಡಂಗೆ ಇಲ್ಲ.
ಸೊ ನೋಡಿದ್ರಲ್ಲ ನೀವೇ ಹೆಂಗೆ ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ಫಸ್ಟು ಹೋಗಿದ್ದು ಅವರು, ಆಮೇಲೆ ದೇವರು ಹೋಯ್ತು. ನೋಡಿ ಅಲ್ಲೇ ನಿಂತು ನೋಡಿ ನಾನು ಪೇಟ ಹೊತ್ಕೊಂಡು ಪೇಟ ಸುತ್ಕೊಂಡು ತುಂಬ ಭಯ ಆಯ್ತು ಮನಸ್ಸಲ್ಲಿ. ಸ್ವಾಮಿ ಜೈ ವೀರಭದ್ರ ಸ್ವಾಮಿ ಅಂತ ಹೇಳ್ಬಿಟ್ಟು ಬಡೋ ಅಂತ ಹೇಳ್ಬಿಟ್ಟು ಓಡೋಗ್ಬಿಟ್ಟೆ. ಆಮೇಲೆ ಓಡೋದ ಮೇಲೆ ಸೀದಾ ನನ್ನ ಬಾಮೈದ ಓಡ್ ಬಂದ. ನೋಡಿ ಇವನೇ ನನ್ನ ಬಾಮೈದ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಇಷ್ಟು. ಇದು ಪಾರ್ಟ್ ಒನ್ನು, ಪಾರ್ಟ್ ಟು ಹಾಕ್ತೀನಿ ಇನ್ನು ರಥದ್ದು ನೋಡಿರ. ಬಾಯ್ ಬಾಯ್.